Hi friends, welcome back to my channel Jaya Hegade Kannada YouTube channel. ನಾನು ಜಯ. ನಾನು ನೀತ್ಯಪುಷ್ಪ ಬೀಜವನ್ನು ಹೇಗೆ ಕಲೆಕ್ಟ್ ಮಾಡ್ಕೊಳ್ಳೋದು ಮತ್ತು ಪಿಟೋನಿಯಾ ಬೀಜವನ್ನು ಹೇಗೆ ಕಲೆಕ್ಟ್ ಮಾಡ್ಕೊಳ್ಳೋದು ಮತ್ತು ಅದನ್ನು ಹೇಗೆ ಹಾಕೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ವಿಂಟರಿಂದ ಹೂವಾಗೋಕೆ ಶುರು ಮಾಡಿ ಆದರೆ ಆಮೇಲೆ ಬೇಸಿಗೆಯಲ್ಲೂ ಕೂಡ ಹೂವಾಗುವಂಥ, ತುಂಬ ಹೂವಾಗುವಂಥ ಗಿಡಗಳು ಇವೆರಡೂ ಕೂಡ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಈ ರೀತಿ ಹಳೆಯ ಗಿಡದಲ್ಲಿ ಇದೆಲ್ಲ ಸೀಡ್ಸ್ ಆಗಿರುತ್ತೆ. ನೋಡಿ, ಇದೆಲ್ಲ ಹಸಿಯಾಗಿರುವಂಥ ಸೀಡ್ಸು, ಅದು ಸ್ವಲ್ಪ ಹಳದಿ ಆಗಬೇಕು, ಅಂದರೆ ಆ ಬೀಜ ಕಪ್ಪು ಕಪ್ಪಾಗಿ ಕಾಣಿಸುತ್ತೆ. ಆ ರೀತಿ ಸೀಡ್ಸನ್ನು ನಾವು ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು, ಇಲ್ಲ ಅಂದರೆ ನೀವು ಹಾಗೆ ಕೂಡ ಆ ಬೀಜವನ್ನು ಹಾಕ್ಕೋಬಹುದು. ಹಾಗೆ ಹಸಿಯಾಗಿ ಬೀಜವನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಜರ್ಮಿನೇಟ್ ಆಗುತ್ತೆ. ಹಾಗಾಗಿ ಆದಷ್ಟು ಹಸಿಯಾಗಿ ಹಾಕ್ಕೋಬಹುದು ನೀವು. ನೋಡಿ, ಈ ರೀತಿ ಬೀಜಗಳನ್ನು ನಾವು ನೋಡಿ, ನಾನು ಇದರಲ್ಲಿ ದಿನಾ 1-2 ಬೀಜ ಸಿಕ್ತಿತ್ತು, ಅದನ್ನೆಲ್ಲ ನೋಡಿ ಈ ರೀತಿ ಕಿತ್ಕೊಂಡು ಕಲೆಕ್ಟ್ ಮಾಡಿ ಇಟ್ಕೋತೀನಿ. ನೋಡಿ, ಕಲೆಕ್ಟ್ ಮಾಡಿ ಅದನ್ನೇ ಬೀಜವನ್ನು ಹಾಕ್ಕೋತೀನಿ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಮತ್ತೆ ಬೀಜನ ತರೋ ಅವಶ್ಯಕತೆ ಇರಲ್ಲ. ನೋಡಿ, ಇದು ಪಿಟೋನಿಯಾ, ಇದರಲ್ಲೂ ಕೂಡ ಸೀಡ್ಸ್ ಆಗತ್ತೆ. ಮತ್ತು ಇದನ್ನು ಕಟಿಂಗಿಂದನೂ ಬೆಳಿಬೋದು. ನಾನು ಕಟಿಂಗನ್ನು ಹಾಕೋ ವಿಡಿಯೋನ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ, ಇದು ಪಿಟೋನಿಯಾ ಸೀಡ್ಸು. ಇದು ಒಂದೊಂದು ಬೀಜ ಆಗತ್ತೆ. ನೋಡಿ, ಇಲ್ಲಿ ಈ ರೀತಿ ಬೀಜ ಆಗಿದೆ. ಇದು ಈ ರೀತಿ ಕಲರ್ ಬರಬೇಕು. ಅದು ತುಂಬ ಹಸಿರಾಗಿದ್ದರೆ ಬರಲ್ಲ, ಅದು ಈ ರೀತಿ ಬ್ರೌನ್ ಕಲರಲ್ಲಿ ಬರುತ್ತೆ. ಆ ರೀತಿ ಆದರೆ ಮಾತ್ರ ಅದು ಒಣಗಿದೆ ಅಂತ, ಬೆಳೆದಿದೆ ಅಂತ ಅರ್ಥ, ಬಲ್ತಿದೆ. ಇಲ್ಲ ಅಂದರೆ ನೋಡಿ ಈ ರೀತಿ ಹಸಿರಿರುತ್ತೆ. ಆ ರೀತಿ ಹಸಿರಿರೋ ಅಂಥ ಕಾಯಿಗಳನ್ನು ನಾವು ಕೊಯ್ಕೋಬಾರ್ದು. ನೋಡಿ, ಈ ರೀತಿ ಬ್ರೌನ್ ಆಗಿರಬೇಕು. ಆ ರೀತಿ ಬೀಜವನ್ನು ನಾವು ಕಲೆಕ್ಟ್ ಮಾಡ್ಕೋಬೇಕು. ಈ ರೀತಿ ಕಲೆಕ್ಟ್ ಮಾಡಿಕೊಂಡ್ರೆ ನಾವು ಮತ್ತೆ ತುಂಬ ಸಸಿಗಳನ್ನು ಮಾಡ್ಕೋಬಹುದು. ನಾನು ಇವತ್ತು ಈ ಎರಡೂ ಬೀಜವನ್ನು ಹಾಕಿ ತೋರಿಸ್ತೀನಿ, ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನೀರು ಹಾಕದೆ ಕೂಡ ನಾವು ಬೀಜವನ್ನು ಹೇಗೆ ಒಂದು ದಿನ ನೀರು ಹಾಕಿದರೆ ಸಾಕು, ಮುಂದೆ ಹಾಕೋದೇ ಬೇಡ ಸಸಿ ಬರೋವರೆಗೂ ಅಂತ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಹೇಗೆ ಅಂತ ನೋಡಿ, ಎರಡು ವಿಧಾನದಲ್ಲಿ ನಾನಿಲ್ಲಿ ತೋರಿಸಿದ್ದೀನಿ. ಇದು ಪಿಟೂನಿಯಾ ಬೀಜ ಎಷ್ಟು ಚಿಕ್ಕದಾಗಿದೆ ಅಂತ ನೋಡಿ, ತುಂಬ ಚಿಕ್ಕದಾಗಿರುತ್ತೆ.
ಗಸಗಸೆ ಇರುತ್ತಲ್ಲ, ಅದಕ್ಕೂ ಚಿಕ್ಕದಾಗಿರುತ್ತೆ ಈ ಬೀಜಗಳು. ಅದನ್ನು ಇಟ್ಕೊಳ್ಳೋದು ತುಂಬ ಕಷ್ಟ ಆಗಿಬಿಡತ್ತೆ. ನೋಡಿ, ಈ ರೀತಿ ಬೀಜ ಇರುತ್ತೆ ಅದರಲ್ಲಿ. ಆ ಬೀಜವನ್ನು ನಾನು ಇವತ್ತು ಹಾಕಿ ತೋರಿಸ್ತೀನಿ ನಿಮಗೆ. ನಾನು ತರಕಾರಿ ಬೀಜಗಳನ್ನು ಹಾಕಿದ್ನಲ್ಲ, ಅವ್ರು ಯಾರ್ಯಾರು ಹಾಕಿದ್ದೀರಾ, ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ ಈ ವಿಡಿಯೋದಲ್ಲಿ. ನೋಡಿ, ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ಮಣ್ಣು, ಗೊಬ್ಬರ ಮತ್ತು ಕೋಕೋಪೀಟು, ಭತ್ತದ ಹೊಟ್ಟು ಇದಷ್ಟನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮರಳನ್ನು ಹಾಕಿಲ್ಲ ಇದಕ್ಕೆ. ಅದು ಸ್ವಲ್ಪ ತೇವಾಂಶ ಇರಬೇಕು, ಆ ರೀತಿ ಮಣ್ಣನ್ನೇ ನಾವು ಬೀಜ ಹಾಕಬೇಕಾದ್ರೆ ತಗೋಬೇಕು. ಬೇರು ಚೆನ್ನಾಗಿ ಇಳಿದು ಹೋಗಲಿ ಅಂತ ನಾನಿಲ್ಲಿ ಭತ್ತದ ಹೊಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಕೋಕೋಪೀಟು ಕೂಡ ಹಾಗೆ ಚೆನ್ನಾಗಿ ಬೇರು ಇಳಿದು ಹೋಗುತ್ತೆ. ಬೇರು ಚೆನ್ನಾಗಿ ಬಂದಷ್ಟು ಸಸಿ ಚೆನ್ನಾಗಿ ಬರುತ್ತೆ. ಮತ್ತು ನೀರು ತೇವಾಂಶ ಇರಲೇಬೇಕು ನಾವು ಬೀಜ ಹಾಕಿದಾಗ, ಹಾಗಿದ್ರೆ ಮಾತ್ರ ಚೆನ್ನಾಗಿ ಸಸಿ ಬರುತ್ತೆ. ನೋಡಿ, ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೀನಿ. ನೀವು ಇಲ್ಲಿ ಪ್ರಮಾಣ ಎಷ್ಟು ಬೇಕಾದರೂ ತಗೊಳ್ಳಿ, ಆದರೆ ಸ್ವಲ್ಪ ಕೋಕೋಪೀಟ್ ಪ್ರಮಾಣ ಜಾಸ್ತಿ ಹಾಕ್ಕೋಬೋದು. ನೀವು ಇಲ್ಲಿ ಕೋಕೋಪೀಟ್ ಒಂದರಲ್ಲೇ ಸಸಿ ಹಾಕ್ಬೋದು, ಆದರೆ ಅದನ್ನು ನಾವು ಮೇಲೆ ಬರೋ ಅಷ್ಟೊತ್ತಿಗೆ ಅದನ್ನು ನೆಟ್ಬಿಡಬೇಕಾಗತ್ತೆ, ಇಲ್ಲಾಂದರೆ ಬಿದ್ದೋಗ್ಬಿಡತ್ತೆ. ಹಾಗಾಗಿ ನಾವು ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ನಾವು ಇಲ್ಲಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡು ಬೀಜಗಳನ್ನು ಹಾಕಿದಾಗ ಗಿಡ ಚೆನ್ನಾಗಿ ಬರುತ್ತೆ, ಬಿದ್ದು ಹೋಗಲ್ಲ ಮತ್ತು ಸತ್ತು ಹೋಗಲ್ಲ ಅಂತ ನಾನಿಲ್ಲಿ ಮಣ್ಣನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಸಿಗಳು. ನಾನು ಆಲ್ರೆಡಿ ತರಕಾರಿ ಸಸಿಯನ್ನೆಲ್ಲ ಇದೇ ರೀತಿ ಮಾಡಿ ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ತರಕಾರಿ ಸಸಿಗಳು. ಬಾಟ್ಲಿಲಿ ಕೂಡ ತರಕಾರಿ ಸಸಿಗಳನ್ನು ಹಾಕಿ ತೋರಿಸಿದ್ದೆ. ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಮಣ್ಣನ್ನು ಹಾಕಿ ತೋರಿಸ್ತೀನಿ. ನೋಡಿ, ಈ ರೀತಿ ನಾವಿಲ್ಲಿ ಬೀಜಗಳನ್ನು ಹಾಕಲಿಕ್ಕೆ ಒಂದು 4 ಅಥವಾ 5 ಇಂಚ್ ಎತ್ತರ ಇರುವಂಥ ಪಾಟನ್ನು ತಗೋಬೋದು. ತುಂಬ ಎತ್ತರ ಆಗಿರುವಂಥ ಪಾಟ್ ಬೇಕಾಗಲ್ಲ, ಮತ್ತು ತೇವಾಂಶ ಹೆಚ್ಚಾಗಿಬಿಡತ್ತೆ, ಒಂದೊಂದು ಸಾರಿ ಸಸಿ ಮೇಲೆ ಬರಲ್ಲ, ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ 4ರಿಂದ 5 ಇಂಚ್ ಎತ್ತರ ಇರುವಂಥ ಪಾಟನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ಬೀಜ ಹಾಕಲಿಕ್ಕೆ. ಮತ್ತು ನಾವೊಂದು ಸಸಿ ಬಂದಮೇಲೆ ಬೇರೆ ಕಡೆ ನೆಡ್ತೀವಲ್ಲ, ಹಾಗಾಗಿ ಇಷ್ಟೆತ್ತರ ಪಾಟ್ ಸಾಕಾಗತ್ತೆ. ನೋಡಿ, ನಾನಿಲ್ಲಿ 2 ಪಾಟಿಗೆ ಮಣ್ಣನ್ನು ಪಾಟಿಂಗ್ ಮಿಕ್ಸ್ನ ಫಿಲ್ ಮಾಡಿಕೊಂಡು ಅದಕ್ಕೆ ನೀತ್ಯಪುಷ್ಪ ಬೀಜನ ಹಾಕ್ಕೋತೀನಿ. ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಮಣ್ಣು ಲೂಸ್ ಲೂಸ್ ಆಗಿದ್ದರೆ ಗಿಡ ಮೇಲೆ ಬಂದ ಮೇಲೆ ಬಿದ್ದು ಹೋಗ್ಬಿಡತ್ತೆ. ನೀರು ಹಾಕಿದ ಮೇಲೆಲ್ಲ ಸ್ವಲ್ಪ ಲೂಸ್ ಆಗಿಬಿಡತ್ತೆ, ಆಗ ಬಿದ್ದು ಹೋಗ್ಬಿಡತ್ತೆ. ಸ್ವಲ್ಪ ಟೈಟ್ ಇರಬೇಕು ಮಣ್ಣು, ಆ ರೀತಿ ಇದ್ದರೆ ಮಾತ್ರ ಅದು ಚೆನ್ನಾಗಿ ಗಿಡ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಬಿಡಿ ಬಿಡಿಯಾಗೆ ಹಾಕ್ಕೋತೀನಿ. ಇಲ್ಲಿ ಕಾಣಿಸಲ್ಲ ಬೀಜ, ಆದರೆ ತುಂಬ ಬೀಜಗಳನ್ನು ಒಂದರಲ್ಲೇ ಹಾಕ್ಕೋಬೇಡಿ, ತುಂಬ ಒತ್ತೊತ್ತಿಗೆ ಆಗಿಬಿಟ್ರೆ ಚೆನ್ನಾಗಿ ಬರಲ್ಲ ಅಂತ. ಇದಿಷ್ಟು ಬೀಜನ 2 ಟ್ರೇಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಮೇಲೆ ಒಂದು ಅರ್ಧ ಇಂಚಾಗುವಷ್ಟು ಮಣ್ಣನ್ನು ಹಾಕಬೇಕು. ತುಂಬ ಮೇಲೆ ತುಂಬ ಮಣ್ಣನ್ನು ಹಾಕಿದರೆ ಕೆಳಗಡೆ ಸಸಿಗಳು ಬೀಜ ಮೇಲೆ ಬರಲ್ಲ. ಹಾಗಾಗಿ ಒಂದು ಅರ್ಧ ಇಂಚ್ ಆಗುವಷ್ಟು ಒಂದು ಲೇಯರು ಬೀಜ ಮುಚ್ಚುವಷ್ಟು ಮಣ್ಣನ್ನು ಹಾಕ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಗಿಡ ಚೆನ್ನಾಗಿ ಬರುತ್ತೆ. ಮತ್ತು ನಾವು ನೀರನ್ನು ಹಾಕಿದಾಗ ಅದು ಬೀಜ ಮೇಲೆ ಬಂದುಬಿಡತ್ತೆ. ಇಲ್ಲಾಂದರೆ ನಾವು ಇದಕ್ಕೆ ನೀರನ್ನು ಸ್ಪ್ರೇ ಮಾಡ್ಬೋದು, ತೋರಿಸಿದ್ದೀನಿ ಆಲ್ರೆಡಿ. ನಾವು ಇದನ್ನು ಯಾವುದೇ ಬೀಜವನ್ನು ಹಾಕಿದ್ರೂ ಕೂಡ ಮಳೆ ಮತ್ತು ಬಿಸಿಲಿಗೆ ಇಡಬಾರ್ದು. ಮತ್ತು ಬ್ರೈಟ್ ಬೆಳಕು ಬರಬೇಕು. ನೋಡಿ, ನಾನಿಲ್ಲಿ ಫಂಗಿಸೈಡನ್ನು ಹಾಕಿದ್ದೀನಿ. ನೀವು ಯಾವುದೇ ಫಂಗಿಸೈಡನ್ನು ಹಾಕಿಲ್ಲ ಅಂದರೆ ಇರುವೆ ಪೌಡ್ರನ್ನು ಹಾಕಿದ್ದೀನಿ ನಾನಿಲ್ಲಿ, ಇರುವೆ ಬರಬಾರ್ದು ಅಂತ. ಹಾಗೆ ನೋಡಿ, ಈ ರೀತಿ ಸ್ಪ್ರೇ ಕೂಡ ಮಾಡಬಹುದು, ಇಲ್ಲಾಂದರೆ ಕೈಯಲ್ಲಿ ಚಿಮಿಕ್ಸ್ಬೋದು ಅಷ್ಟೇ. ಮತ್ತು ನೀವು ರಭಸವಾಗಿ ನೀರನ್ನು ಹಾಕಬೇಡಿ ಈ ಬೀಜವನ್ನು ಹಾಕಿದಾಗ ಗಿಡಗಳಿಗೆ. ನೋಡಿ, ಈ ರೀತಿ ನೀರನ್ನು ಹಾಕ್ಬೋದು. ಹಾಗೆ ನಾನಿಲ್ಲಿ ಈಗ ಈ ಪಿಟೋನಿಯಾ ಬೀಜನ ತೊಗೊಂಡಿದ್ನಲ್ಲ, ಅದನ್ನು ಸಣ್ಣ ಪಾಟಲ್ಲಿ ಹಾಕ್ತೀನಿ. ಕೆಳಗಡೆ ಒಂದಷ್ಟು ತೆಂಗಿನ ನಾರನ್ನು ಏನಾದರೂ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ತುಂಬಿಕೊಂಡು ನಾನು ಇದನ್ನು ನೀರು ಹಾಕದೇ ಇರೋ ಹಾಗೆ ನಾನು ಇದನ್ನು ತೋರಿಸ್ತೀನಿ, ಯಾವ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದಕ್ಕೆ ನಾವು ಈ ರೀತಿ ಮಾಡಿದರೆ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಅದು ಸಸಿ ಮೇಲೆ ಬಂದ ಮೇಲೆ ನಾವು ಅದನ್ನು ತೆಗೆದ್ರೆ ಆಯಿತು. ನೋಡಿ, ಈ ಬೀಜವನ್ನೆಲ್ಲ ತುಂಬ ಚಿಕ್ಕದಾಗಿದೆ ಬೀಜ, ತುಂಬ ಜಾಸ್ತಿ ಇಲ್ಲ, ಹಾಗಾಗಿ ಇದಿಷ್ಟು ಬೀಜನ ನಾನಿಲ್ಲಿ ಹಾಕ್ತೀನಿ. ಸಸಿ ಮೇಲೆ ಬಂದಿರೋದು ನಮಗೆ ಕಾಣಿಸಿದ ಮೇಲೆ ಆ ಪ್ಲಾಸ್ಟಿಕ್ ಕವರನ್ನು ತೆಗೆದ್ರೆ ಆಯಿತು. ಆ ರೀತಿ ನಾನಿಲ್ಲಿ ತೋರಿಸ್ತೀನಿ ಯಾವ ರೀತಿ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಟೈಮ್ ಇರಲ್ವಲ್ಲ, ಆ ಟೈಮಲ್ಲಿ ನಾವು ಈ ರೀತಿ ಬೀಜಗಳನ್ನು ಹಾಕ್ಕೋಬೋದು. ಒಂದು ಪ್ಲಾಸ್ಟಿಕ್ ಕವರು ಇಲ್ಲ ಯಾವುದಾದ್ರೂ ಒಂದು ಕವರ್ನೇ ಒಳಗಡೆ ಆ ಪಾಟ್ ಒಳಗಡೆ ಇಡ್ಬೋದು. ಕವರ್ ಒಳಗಡೆ ಪಾಟನ್ನು ಇಟ್ಟು ನಾವು ಇಲ್ಲಿ ಬೀಜವನ್ನು ಹಾಕಿ ಇಡ್ಬೋದು. ಸ್ವಲ್ಪ ಪಾಲಿ ಹೌಸ್ ಥರ ಮಾಡಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಒಂದು ಲೇಯರು ಅರ್ಧ ಇಂಚಾಗುವಷ್ಟು ಮಣ್ಣನ್ನು ಹಾಕಿ ಪ್ರೆಸ್ ಮಾಡ್ತೀನಿ ನಾನು. ಆಮೇಲೆ ನೀರನ್ನು ಚಿಮುಕಿಸಿದರೆ ಸಾಕಾಗತ್ತೆ ಇದಕ್ಕೆ. ಇವತ್ತು ನಾವು ಇದಕ್ಕೆ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕಂದರೆ ನಾವಿಲ್ಲಿ ಪ್ಲಾಸ್ಟಿಕ್ ಕವರ್ ಮಾಡಿ ಇಡ್ತೀವಿ. ಹಾಗಾಗಿ ನೋಡಿ, ಈ ರೀತಿ ಸ್ವಲ್ಪ ಜಾಸ್ತಿನೇ ನೀರನ್ನು ಹಾಕ್ಕೊಂಡು ಅದಕ್ಕೆ ಪ್ಲಾಸ್ಟಿಕ್ ಕವರ್ನ ಕಟ್ಟಿ ಇಡ್ತೀನಿ. ನೋಡಿ, ಈ ರೀತಿ ಪ್ಲಾಸ್ಟಿಕ್ನ ತೊಗೊಂಡಿದ್ದೀನಿ ನಾನು. ಹಾಗೆ ನೋಡಿ, ಈ ರೀತಿ ಅದಕ್ಕೆ ಕವರ್ ಮಾಡಬೇಕು. ನೋಡಿ, ನಾನಿಲ್ಲಿ ದಾರದಿಂದ ಕವರ್ ಮಾಡ್ತೀನಿ, ನೀವು ಬೇಕಾದರೆ ರಬ್ಬರ್ ಬ್ಯಾಂಡನ್ನು ಹಾಕ್ಬೋದು. ನೋಡಿ, ಚೆನ್ನಾಗಿ ಹೊರಗಡೆ ಗಾಳಿ ಆಡಬಾರ್ದು, ಆ ರೀತಿಯಲ್ಲಿ ನಾವು ಕವರ್ ಮಾಡಬೇಕು ಪ್ಲಾಸ್ಟಿಕ್ ಕವರ್ನ. ಹಾಗೆ ಸಸಿಗಳು ಮೇಲೆ ಬಂದ ಮೇಲೆ ನಮಗೆ ಕಾಣಿಸುತ್ತಲ್ಲ, ಆಗ ನಾವು ಅದನ್ನು ತೆಗಿಬೇಕು. ಸಸಿ ಮೇಲೆ ಬಂದ ಮೇಲೆ ನಾವು ಇದನ್ನು ಹಾಗೆ ಇಟ್ಟರೆ ಗಿಡ ಅಷ್ಟು ಚೆನ್ನಾಗಿ ಬರಲ್ಲ, ಉದ್ದವಾಗಿ ಬೆಳೆದು ಬಿಡತ್ತೆ. ಹಾಗಾಗಿ ಆಮೇಲೆ ತೆಗಿಬಿಡಬೇಕು ಅದನ್ನು. ನಾವು ಬೀಜ ಹಾಕಿ ಒಂದು 4 ದಿವಸಕ್ಕೆಲ್ಲ ಅದು ಸಸಿ ಬರುತ್ತೆ. ಆಮೇಲೆ ನಾವು ಈ ಕವರ್ನ ತೆಗೆದು ಸ್ವಲ್ಪ ಬಿಸಿಲು ಬರೋವಂಥ ಜಾಗದಲ್ಲಿ ಗಿಡಗಳನ್ನು ಇಡಬೇಕು. ಸಸಿ ಮೇಲೆ ಬಂದ ಮೇಲೂ ಕೂಡ ನಾವು ನೆರಳಲ್ಲಿ ಇಡಬಾರ್ದು, ಸ್ವಲ್ಪ ಬಿಸಿಲು ಬರಬೇಕು. ಈ ರೀತಿ ಕವರ್ ಮಾಡಿ ಇಡೋದ್ರಿಂದ ಬಿಸಿಲು ಮತ್ತು ಮಳೆಗೆ ಇದನ್ನು ಪ್ರೊಟೆಕ್ಟ್ ಮಾಡುತ್ತೆ. ಮತ್ತು ನಾವು ಇದನ್ನು ಎಲ್ಲಿ ಬೇಕಾದರೂ ಇಟ್ಕೋಬೋದು. ಹಾಗಾಗಿ ನೀವು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಎರಡು ರೀತಿಯಲ್ಲಿ ಬೀಜವನ್ನು ಹಾಕೋದು ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಸಿ ಹೇಗಿದೆ ಅಂತ ತೋರಿಸ್ತೀನಿ ಸಸಿ ಬಂದ ಮೇಲೆ. Thank you for watching. Bye.